ದೇವಪ್ಪಜ್ಜ ಎಂದೇ ಕರೆಯಲಾಗುತ್ತಿದ್ದ ದೇವಸ್ಥಾನ ಪೂಜಾರಿ ದೇವೇಂದ್ರ ಹೊನ್ನಳ್ಳಿ ಎಂಬುವರ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳ ಬಂಧನಕ್ಕೆ ಪ್ರತ್ಯೇಕ ತಂಡ ರಚನೆ ಮಾಡಲಾಗಿದೆ ಎಂದು ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಎನ್ ಶಶಿಕುಮಾರ್ ಅವರು ತಿಳಿಸಿದರು. ಕೊಲೆ ನಡೆದ ಹುಬ್ಬಳ್ಳಿಯ ಈಶ್ವರ ನಗರಕ್ಕೆ ಭೇಟಿ ನೀಡಿ ಪರಿಶೀಲನೆ ಬಳಿಕ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ಭಾನುವಾರ ತಡರಾತ್ರಿ ಸಮಯದಲ್ಲಿ ಪೂಜಾರಿ ಅವರನ್ನು ಹತ್ಯೆ ಮಾಡಲಾಗಿದೆ. ಈಗಾಗಲೇ ಮೃತದೇಹವನ್ನು ಕಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ. ಒಬ್ಬ ವ್ಯಕ್ತಿಯಿಂದ ಕೃತ್ಯ ನಡೆದಿದೆ ಎಂಬ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿದ್ದು, ಆರೋಪಿ ಬಂಧನಕ್ಕೆ ಪ್ರತ್ಯೇಕ ತಂಡ ರಚಿಸಲಾಗಿದೆ ಎಂದು ಹೇಳಿದರು. ಇನ್ನು ಚಾಕುವಿನಿಂದ ಇರಿದು ಆರೋಪಿ ಪರಾರಿಯಾಗಿದ್ದು, ಆದಷ್ಟು ಬೇಗ ಆರೋಪಿಯನ್ನು ಬಂಧನ ಮಾಡುತ್ತೇವೆ. ಜತೆಗೆ ಈ ಹಿಂದೆಯೂ ಪೂಜಾರಿಯ ಮೇಲೆ ಹಲ್ಲೆ ಪ್ರಕರಣ ನಡೆದಿದ್ದು, ಅದರ ಬಗ್ಗೆಯೂ ಮಾಹಿತಿ ಪಡೆದುಕೊಳ್ಳುತ್ತಿದ್ದೇವೆಂದು ಮಾಧ್ಯಮಕ್ಕೆ ತಿಳಿಸಿದರು.
ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ A P M C police ಠಾಣಾ ಸರಹದ್ದಿನಲ್ಲಿ ನಿನ್ನೆ ನಡೆದಂಥ ಒಂದು ಕೊಲೆ ಪ್ರಕರಣ ಏನಿತ್ತು, ಆ ಕೊಲೆ ಪ್ರಕರಣದ ತನಿಖೆಯನ್ನು ಅತ್ಯಂತ ಗಂಭೀರವಾಗಿ ಸಮಗ್ರವಾಗಿ ಮಾಡುವಂಥ ಕೆಲಸ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಎಲ್ಲ ಮಾಡ್ತಾಯಿದ್ದೀವಿ. ಆದಷ್ಟು ಬೇಗ ಯಾರು ಈ ಕೃತ್ಯಕ್ಕೆ ಕಾರಣ ಆಗಿದ್ದಾರೆ ಆ ಆರೋಪಿಯನ್ನು ಮತ್ತು ಯಾವ ಉದ್ದೇಶಕ್ಕೆ ಈ ಕೊಲೆ ಆಯಿತು ಅನ್ನೋಂಥದ್ದನ್ನು ಪತ್ತೆ ಮಾಡ್ತಾರೆ. ಇಲ್ಲ, ನಿರ್ದಿಷ್ಟವಾಗಿ ನಮಗಂತೂ ಇನ್ನೂ ಯಾವುದೇ ಸ್ಪೆಸಿಫಿಕ್ ಲೀಡ್ ಅಂತ ಇಲ್ಲ. ಎಲ್ಲ ಕಾಂಪ್ರಹೆನ್ಸಿವ್ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀವಿ. ಅವ್ರದ್ದು ಮಾಡ್ತಾಯಿದ್ದಿದ್ದು ಪೂಜೆ ಮತ್ತು ಕೆಲವು ಹೇಳಿಕೆಗಳನ್ನು ಇದು ಮಾಡೋದು ಮತ್ತು ಸಮಸ್ಯೆಗಳನ್ನು ಕೇಳಿ ಬಂದವರಿಗೆ ಪರಿಹಾರ ಒದಗಿಸ್ಕೊಡುವಂಥದ್ದು. ಇವರು ವೈಷ್ಣೋದೇವಿ ಮತ್ತು ಧಾರವಾಡದಲ್ಲಿ ಯಲ್ಲಮ್ಮ ದೇವಿ ಅದರ ಆರಾಧಕರಾಗಿರ್ತಾರೆ ಇವರು. ಹಂಗಾಗಿ ಭಕ್ತರು ಮತ್ತು ಅವ್ರ ಹತ್ರ ಬರ್ತಿದ್ದಂಥವ್ರು ಅವ್ರದ್ದು ಬೇರೆ ಯಾವುದೇ ಒಂದು ಅವರ ಹತ್ತಿರದಲ್ಲಿ ಇದ್ದಂಥವ್ರು ಪ್ರತಿಯೊಬ್ಬರೂ ಸೇರಿದಂತೆ ಸಮಗ್ರವಾಗಿ ಎಲ್ಲರನ್ನೂ ವಿಚಾರಣೆ ಮಾಡುವಂಥ ಕೆಲಸ ಮಾಡ್ತಿದ್ದೀವಿ. ಆದಷ್ಟು ಬೇಗ ಆರೋಪಿಯನ್ನು ಪತ್ತೆ ಮಾಡ್ತೀವಿ.
ಇನ್ನು ಭೀಕರ ಹತ್ಯೆಯ ಕುರಿತು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ಳಲಾಗುತ್ತಿದ್ದು, ಶೀಘ್ರವೇ ಆರೋಪಿಗಳನ್ನು ಬಂಧಿಸಲಾಗುತ್ತದೆ ಎಂದು ಮಾಹಿತಿ ನೀಡಿದರು. Nine live news Hubballi.